ಇವತ್ತು ಕಷ್ಟಪಟ್ಟು ನಾವು ಓಟ್ ಹಾಕಿ ನಾವು ಗೆಲ್ಲಿಸ್ತೀವಿ ಅಂತ ಶಪಥ ಮಾಡ್ಕೊಂಡಿದೀವಿ ನಾವೆಲ್ಲರೂ. ಖಂಡಿತವಾಗ್ಲೂ ಗೌತಮ್ ಅವ್ರನ್ನ ಗೆಲ್ಲಿಸುವಂತ ಕೆಲಸ ನಮಗಿಂತ ಇಂಪಾರ್ಟೆಂಟ್ ನೀವೆಲ್ಲರೂ ಸೇರಿ ಮಾಡ್ಬೇಕಾಗ್ತಾ ಇದೆ. ಆದ್ರೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಮತವನ್ನ ಕೇಳ್ತೀವಿ, ಮನೆ ಬಾಗಿಲ ಹತ್ರ ಬಂದು ಮಾತಾಡಿ ನಿಮ್ಮ ಸೇವೆ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ, ಒಂದು ವರ್ಷಗಳಿಂದ ನೀವು ಗೊತ್ತಿದೆ ಕಾಂಗ್ರೆಸ್ ಪಕ್ಷದ ಏನು ಆಡಳಿತ ನಡೀತಾ ಇದೆ, ಎಷ್ಟು ಸುಭದ್ರವಾದಂತ ಆಡಳಿತ ನಡೀತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರಿಂದ ಇವತ್ತು ನೀವು ಆ ಒಂದು ಮೊದಲು ಏನು ಒಂದು ವರ್ಷದ ಹಿಂದ್ಗಡೆ ಏನ್ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಏನು ಆಶೀರ್ವಾದವನ್ನು ಮಾಡಿದ್ರೆ, ಈ ವರ್ಷಕ್ಕೂ ಇದೇ ರೀತಿಯಲ್ಲಿ ಪಾರ್ಲಿಮೆಂಟ್ಗೆ ನಮ್ಮ ಗೌತಮ್ ರವರಿಗೆ ಅದೇ ಅದ್ಭುತವಾದಂತ ಮೆಜಾರಿಟಿ ಕೊಡ್ತೀರಾ ಅಂತ ನಿಮ್ಮ ಮೇಲೆ ನಂಬಿಕೆ ಇದೆ ನಮಗೆ. ಗೌತಮ್ ರವರನ್ನ ಗೆಲ್ಲಿಸಿ ನಮ್ಮ ಕೋಲಾರ ಜಿಲ್ಲೆಯ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಎಲ್ಲ ನಮ್ಮ ಶಾಸಕರು ಎಲ್ಲರೂ, ನಮ್ಮ ಸುಧಾಕರಣ ಆಗ್ಬೋದು, ಬೈರತಿ ಸುರೇಶಣ್ಣ ಆಗ್ಬೋದು, ನಮ್ಮ Mulbagal ಆದಿನಾರಾಯಣ ಅವರಾಗ್ಬೋದು, ನಮ್ಮ ಶಿಡ್ಲಘಟ್ಟ ಪುಟ್ಟು ಆಂಜನಪ್ಪನವರು, ರಾಜೇಗೌಡರು, ನಂಜೇಗೌಡರು, ಎಸ್ ಎನ್ ನಾರಾಯಣ ಸ್ವಾಮಿ, ರೂಪನ್ ಎಲ್ಲರೂ ಇವತ್ತು ಕಷ್ಟಪಟ್ಟು ನಾವು ಓಟ್ ಹಾಕಿ ನಾವು ಗೆಲ್ಲಿಸ್ತೀವಿ ಅಂತ ಶಪಥ ಮಾಡ್ಕೊಂಡಿದೀವಿ ನಾವೆಲ್ಲರೂ. ಖಂಡಿತವಾಗ್ಲೂ ಗೌತಮ್ ಅವ್ರನ್ನ ಗೆಲ್ಲಿಸುವಂತ ಕೆಲಸ ನಮಗಿಂತ ಇಂಪಾರ್ಟೆಂಟ್ ನೀವೆಲ್ಲರೂ ಸೇರಿ ಮಾಡ್ಬೇಕಾಗ್ತಾ ಇದೆ. ಆದ್ರೆ ಇವತ್ತು ಬಿಸಿಲು ಕಾರಣದಿಂದ ಜನ ಬಂದವರು ಪಾಪ ರೋಡಲ್ಲಿ ನಿಂತ್ಕೊಂಡು ಕಾಲುಗಳು ಸುಡ್ತಾ ಇತ್ತು, ಆಗ್ಲಿಲ್ಲ. ಆದ್ರೂ ಪರವಾಗಿಲ್ಲ, ಸಂತೋಷ. ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು ಮತವನ್ನ ಕೇಳ್ತೀವಿ, ಮನೆ ಬಾಗಿಲ ಹತ್ರ ಬಂದು ಮಾತಾಡಿ ನಿಮ್ಮ ಸೇವೆ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ, ನಾನು ಇವತ್ತು ನಮ್ಮ ಅಧ್ಯಕ್ಷರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಖಂಡಿತವಾಗ್ಲೂ ನಾವು ಗೌತಮ್ ಅವರನ್ನ ಗೆಲ್ಲಿಸಿ ನಿಮ್ಮ ಮನೆ ಬಾಗಿಲಿಗೆ ಕಾಂಗ್ರೆಸ್ ಪಕ್ಷದ ಆಫೀಸ್ಗೆ ಬಾಗಿಲು ತಗೊಂಡು ಬಂದು ನಾವು ಬಿಡ್ತೀವಿ ನಾವೆಲ್ಲರೂ ಅಂತ ನಿಮ್ಗೆ ಆಶ್ವಾಸನೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.